ಸಿಗೋದಿಲ್ಲ, ಸಿಂಧುತ್ವ ಪತ್ರ ಸಿಗೋದಿಲ್ಲ. ಸಿಂಧುತ್ವ ಪತ್ರ ಇದ್ದರೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಲ್ಲ. ಸೊ ಅದಕ್ಕೋಸ್ಕರ ಕೂಡಲೇ
ತಿಂಗಳ ಒಳಗಾಗಿ ಕೊಡು.
ಒಂದು ತಿಂಗಳಲ್ಲೇ ಕೊಡಬೇಕು. ಆಮೇಲೆ ಎಲ್ಲೆಲ್ಲಿ ಎಲ್ಲೆಲ್ಲಿ ತಾಲೂಕುಗಳು, ಯಾವ್ಯಾವ ತಾಲೂಕಿನಲ್ಲಿ CSR ಫಂಡನ್ನು ಬಳಸ್ಕೋಬೇಕು ಅಂತ ಹೇಳಿದ್ದೀವಿ. CSR ಫಂಡನ್ನು ಬಳಸ್ಕೊಂಡು ಅದು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಶಾಲಾ ಕೋಣೆಗಳಿಗೆ.
Primary schools.
ಶಾಲಾ ಕೋಣೆಗಳಿಗೆ ಹೆಚ್ಚಾಗಿ ಹೊಸ ಕಟ್ಟಡಗಳಿಗೆ ಉಪಯೋಗಿಸ್ಬೇಕು CS ಫಂಡನ್ನು ಅಂತಕ್ಕಂಥದ್ದನ್ನು ಹೇಳಿದ್ದೀನಿ. ಇನ್ನೇನು ಹೇಳೋದು?
Micro finance.
ಆಮೇಲೆ ಈಗ ಮೈಕ್ರೋ ಫೈನಾನ್ಸ್ ಬಗ್ಗೆ ಒಂದು ಕಾನೂನು ಮಾಡಿದ್ದೀವಿ. ಕಾನೂನು ಫೆಬ್ರವರಿನಲ್ಲಿ ಮಾಡಿದ್ದು,
ಹೌದು.
ಫೆಬ್ರವರಿನಲ್ಲಿ ಇದು ಆರ್ಡಿನೆನ್ಸ್ ಉಪಯೋಗಿಸಿದ್ದು, ಆರ್ಡಿನೆನ್ಸ್ ಇಶ್ಯೂ ಮಾಡಿದ್ದು, ಆಮೇಲೆ ಆಕ್ಟ್ ಮಾಡಿದವು.
ಆರ್ಡಿನೆನ್ಸ್.
ಅದಕ್ಕೆ ಗವರ್ನರ್ ಇದು ಕೂಡ ಸಿಕ್ಕಿದೆ, ಅಸೆಂಟ್ ಕೂಡ ಸಿಕ್ಕಿದೆ. DCಗಳಿಗೆ, SPಗಳಿಗೆ ಎಲ್ಲ DGP ಇದ್ದರು, DGP ಅವರಿದ್ದರು. ಆಮೇಲೆ ಇವ್ರಿಗೆಲ್ಲ ಯಾರು ಕೂಡ ಮೈಕ್ರೋ ಫೈನಾನ್ಸ್ ಕೆಳಗಡೆ ಅನಗತ್ಯವಾಗಿ ಅವರಿಗೆ ಕಿರುಕುಳ ಕೊಡ್ತಕ್ಕಂಥ
ಸಣ್ಣ ಹಾಗೂ ಕಿರು ಸಾಲ.
ಯಾರು ರಿಸರ್ವ್ ಬ್ಯಾಂಕ್ನಿಂದ
ಮಾನ್ಯತೆ.
ಮಾನ್ಯತೆ ತಗೊಂಡಿರಲ್ಲ ಅಂಥವ್ರು ಯಾರು ಕೂಡ ತೊಂದರೆ ಕೊಟ್ಟರೆ ಅಂಥವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ.
Hate speech, misinformation, hate speech.
Hate speech.
ಆಮೇಲೆ ಹೇಟ್ ಸ್ಪೀಚ್ ಯಾರೇ ಮಾಡಿದ್ರು ಕೂಡ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ರೀತಿಯ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಯಾರು ಎಷ್ಟೇ ಪ್ರಭಾವಿಗಳಿದ್ರೂ ಕೂಡ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹಾಕಬೇಕು ಅಂತೇಳಿ ಹೇಳಿದ್ದೀನಿ. ಇನ್ನೂ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಿದ್ದೀನಿ ನಾನು.
ಪೋಡಿ ಮುಕ್ತ ಗ್ರಾಮ, ಪೋಡಿ ಮುಕ್ತ
ಆಮೇಲೆ ಈ ಅಭಿಯಾನ ನಡೀತಾ ಇದೆ, ಪೋಡಿ ಮುಕ್ತ 1 ಮತ್ತು 2, ಪೋಡಿ ಮುಕ್ತ ಗ್ರಾಮಗಳನ್ನಾಗಿ ಮಾಡಬೇಕು,
MTC.
ಪೋಡಿ ಮುಕ್ತ ಗ್ರಾಮಗಳನ್ನು ಮಾಡಬೇಕು. ಮತ್ತೆ ಈಗಾಗಲೇ ನಾವು ಮೊನ್ನೆ ಹೊಸಪೇಟೆಯಲ್ಲಿ
ಕಂದಾಯ ಗ್ರಾಮ,
2 ವರ್ಷದ ಕಾರ್ಯಕ್ರಮ ಮಾಡಿದಾಗ ಈ ಲಂಬಾಣಿಗಳು ವಾಸ ಮಾಡ್ತಕ್ಕಂಥ ತಾಂಡಗಳು, ಹಟ್ಟಿಗಳು, ಮಜರೆಗಳು, ಮತ್ತೆ
ಕ್ಯಾಂಪ್ಸ್,
ಕ್ಯಾಂಪ್ಸು, ಕಾಲೋನಿಗಳು ಇವೆಲ್ಲನೂ ಕೂಡ ರೆವಿನ್ಯೂ ಗ್ರಾಮಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಮಾಡಿ ವಾಸಿಸುವನೇ ಭೂಮಿ ಒಡೆಯ ಮಾಡಬೇಕು ಅಂತ ನಾವು ಕಾನೂನು ಹಿಂದೆ ಮಾಡಿದ್ದು. ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಂತ್ರಿಯಾಗಿದ್ದಾಗ ಕಾನೂನು ಮಾಡೋದು ನಾವು ಅದನ್ನು. ಸೊ ಅವ್ರಿಗೆ ಅನೇಕ ಸವಲತ್ತುಗಳು ಸಿಗ್ತಿಲ್ಲ ರೆವಿನ್ಯೂ ಗ್ರಾಮಗಳಾಗ್ದೇನೆ. ಸೊ ಅದಕ್ಕೆ ರೆವಿನ್ಯೂ ಗ್ರಾಮಗಳಾಗಿ ಮಾಡಬೇಕು. ಇನ್ನು 6 ತಿಂಗಳಲ್ಲಿ ಉಳಿದಿರ್ತಕ್ಕಂಥ ಎಲ್ಲ 1,11,111 ಕೊಟ್ಟಿದ್ದೀವಿ ಮೊನ್ನೆ. 1,11,111 ಹಕ್ಕುಪತ್ರಗಳನ್ನು ಕೊಟ್ಟಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಅಪ್ಲಿಕೇಶನ್ಗಳನ್ನು ಕೂಡ, ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಗ್ರಾಮಗಳನ್ನು ಕೂಡ 6 ತಿಂಗಳೊಳಗಡೆ ಸಂಪೂರ್ಣ ಕಂದಾಯ ಗ್ರಾಮಗಳನ್ನಾಗಿ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೀನಿ. ಇನ್ನೊಂದು ಯಾವುದು ಹೇಳ್ತೀನಲ್ಲ. ಆಮೇಲೆ ವಿಶೇಷವಾಗಿ IMR, infant mortality rate, MMR, maternal mortality rate,
maternal mortality and birth rate
ಅದು ನಮ್ಮದು 57 ಇದೆ, 57. ಎಷ್ಟಕ್ಕೆ ಅದು?
Per thousand, per thousand.
1000 per thousand, Per thousand.
Per lakh, per lakh.
ಯಾವುದು?
Per lakh.
Per lakh, per lakh.
MMR is per lakh.
ಎಷ್ಟಪ್ಪ? 1 ಲಕ್ಷಕ್ಕೆ 57 ಜನ ಮಕ್ಕಳುಗಳು ಅಲ್ಲ
ತಾಯಂದ್ರು.
ತಾಯಂದಿರು.
ತಾಯಂದಿರು ಸಾಯ್ತಾರೆ. ಅದನ್ನು ಕೇರಳದಲ್ಲಿ 19 ಎಷ್ಟು ಇರೋದ್ರಲ್ಲಿ
1990.
19.
19 ಇದೆ. ಆ ಮಟ್ಟಕ್ಕೆ ತರಬೇಕು ಅಂತ ಹೇಳಿದ್ದೀನಿ.
Indira canteen.
Malnutrition.
ಆಮೇಲೆ ಕಳೆದ ವರ್ಷ ನಾನು ಹೊಸದಾಗಿ 186 ಇಂದಿರಾ ಕ್ಯಾಂಟೀನ್ಗಳನ್ನು ಘೋಷಣೆ ಮಾಡಿದ್ದೆ. ಇಲ್ಲಿವರೆಗೆ 197 ಇದ್ದವು. 197 ಜೊತೆಗೆ 186 ಇಂದಿರಾ ಕ್ಯಾಂಟೀನ್ಗಳನ್ನು ಘೋಷಣೆ ಮಾಡಿದ್ದೆ. ಅದರಲ್ಲಿ 103 ಇಂದಿರಾ ಕ್ಯಾಂಟೀನ್ಗಳು ಕಂಪ್ಲೀಟ್ ಆಗಿದ್ದಾವೆ.
Ganga Kalyan energy.
103 Indira ಕ್ಯಾಂಟೀನ್ಗಳು ಕಂಪ್ಲೀಟ್ ಆಗಿದ್ದಾವೆ. ಆಹಾರ ವಿತರಣೆ ಮಾಡ್ತಾ ಇರೋದು 43ರಲ್ಲಿ. ಕೂಡಲೇ ಇನ್ನು ಉಳಿದಿರ್ತಕ್ಕಂಥ 60ರಲ್ಲೂ ಕೂಡ ಆಹಾರ ವಿತರಣೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ಇಮಿಡಿಯೇಟ್ ಆಗಿ. ಆಮೇಲೆ ಇನ್ನು ಉಳಿದವು ವಿವಿಧ ಹಂತಗಳಲ್ಲಿ ಕನ್ಸ್ಟ್ರಕ್ಷನ್ are going on. ಆಮೇಲೆ ಗಂಗಾ ಕಲ್ಯಾಣದಲ್ಲಿ ಕೊಳವೆ ಬಾವಿಗಳು ತೋಡಿಸಿರ್ತಕ್ಕಂಥವಕ್ಕೆ ಕೂಡಲೇ ಎನರ್ಜೈಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಇನ್ನು ಬೇಕಾದಷ್ಟು ಹೇಳಿದ್ದೀವಿ. ಯಾಕಂತಂದ್ರೆ ನಿನ್ನೆ ಮತ್ತು ಇವತ್ತು ಸುಮಾರು 28 ಇಲಾಖೆಗಳು ಹೆಚ್ಚು ರಿವ್ಯೂ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿ ಸೂಚನೆಗಳನ್ನು ಕೊಟ್ಟಿದ್ದೀನಿ. ಅವರ ಅಭಿಪ್ರಾಯನೂ ಕೂಡ ಕೇಳಿದ್ದೀವಿ.
ಕೋವಿಡ್ಗೆ ಮುಂಜಾಗ್ರತೆ ಕ್ರಮ.
ಆಮೇಲೆ ಈ ಕೋವಿಡ್ ಇದೆಯಲ್ಲ, ಇವತ್ತು ಎಷ್ಟು ಇರೋದು?
80 cases.
80. ಇದು ಅಷ್ಟೊಂದು ಅಪಾಯಕಾರಿ ಅಲ್ಲ. ಈ ಸಾರಿ ಕೋವಿಡ್ ಬಂದಿದೆಯಲ್ಲ, ಅದು ಅಪಾಯಕಾರಿ ಅಲ್ಲ. ಆದರೂ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದೀನಿ. ಎಲ್ಲ ಮುಂಜಾಗ್ರತಾ ಕ್ರಮ, ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದೀನಿ. ಸೊ ನಮ್ಮ ಸರ್ಕಾರದ ಈ ಯೋಜನೆಗಳಿದ್ದಾವಲ್ಲ, 5 ಗ್ಯಾರಂಟಿ ಯೋಜನೆಗಳು, ಇವು ಮಧ್ಯವರ್ತಿಗಳಿಲ್ಲ. ಅದರಿಂದ ಪರಿಣಾಮಕಾರಿಯಾಗಿ ಅವು ಜಾರಿ ಆಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ.
Micro finance, micro finance, micro finance.
ಯಾವುದು ಆಯ್ತಲ್ಲ ಹೇಳಿದ್ನಲ್ಲ.
ರಸ್ತೆ ಸುರಕ್ಷತೆ, ರಸ್ತೆ ಸುರಕ್ಷತೆ, ಆಕ್ಸಿಡೆಂಟ್
ಆಮೇಲೆ
ಸುರಕ್ಷೆ,
ನಮಗೆ
ರಸ್ತೆ ಸುರಕ್ಷಾ ಪ್ರಾಧಿಕಾರ ಅಧ್ಯಕ್ಷರು ಇರ್ತಾರೆ, ಜಿಲ್ಲಾಧಿಕಾರಿ. ಅದರಲ್ಲಿ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇರ್ತದೆ, ಆಮೇಲೆ
ಪೊಲೀಸ್ ಇರ್ತಾರೆ.
ಪೊಲೀಸ್ ಇರ್ತದೆ, ಪೊಲೀಸ್, DC, ರೆವಿನ್ಯೂ.
ಪೊಲೀಸ್ ಇರ್ತಾರೆ, PW ಇರ್ತದೆ, ರೆವಿನ್ಯೂ ಇರ್ತಾರೆ. ರೆವಿನ್ಯೂ DC ಇಲ್ಲ. ಅದನ್ನ ಕಡಿಮೆ ಮಾಡಲಿಕ್ಕೆ ಏನೇನು ಕ್ರಮಗಳು ತಗೋಬೇಕು ಅದನ್ನೆಲ್ಲ ಮಾಡಬೇಕು ಅಂತ ಹೇಳಿದ್ದೇನೆ.
ಮುಗಿಸಿ.
ಸೊ ಬಹಳ ಪ್ರಮುಖವಾಗಿ ಇಷ್ಟು ವಿಚಾರಗಳನ್ನು ಜಿಲ್ಲಾಧಿಕಾರಿಗಳಿಗೆ, CEOಗಳಿಗೆ, ಸೆಕ್ರೆಟರಿಗಳಿಗೆ ಕೊಟ್ಟಿದ್ದೀನಿ. ನಮ್ಮ ಎಲ್ಲ ಸಚಿವರು ಕೂಡ ಅವರವರ ಇಲಾಖೆ ಬಂದಾಗ ಅವರು ಕೂಡ ಮಧ್ಯಪ್ರವೇಶ ಮಾಡಿ ಏನು ಮಾಡಿದ್ದೀವಿ ಅಂತಕ್ಕಂಥ ವಿಚಾರಗಳನ್ನು ಹೇಳಿದ್ದಾರೆ.
DC ಅವ್ರಿಗೆ ಮಾರ್ಗದರ್ಶನ, DCಗಳಿಗೆ ಮಾರ್ಗದರ್ಶನ.
ಆಮೇಲೆ DCಗಳಿಗೆ, CEOಗಳಿಗೆ ಇವರಿಗೆಲ್ಲ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಕಳೆದ ವರ್ಷನೂ ಸಹ ನೀವು ಸಭೆ ಮಾಡಿ ರಿವ್ಯೂ ಮಾಡಿದ್ರಿ. ಕಳೆದ ವರ್ಷ
ಅವನು ಕೇಳಿದ್ದ ಮೊದಲು, ಅವನು ಅವನು
ಬೆಟ್ರು.
ಅವನು ಕೇಳ್ದ, ಅವ್ನು ನೀನು ಆಮೇಲೆ ನೀನು ಪಕ್ಕದಲ್ಲಿ ಕೂತ್ಕೊಂಡು ಕೇಳಿದ್ರೆ ಅವರು ಅಲ್ಲ, ಮೊದಲು ಕೇಳಿದ್ದವನು.
ಅವ್ರು ಕೇಳಿ ಸರ್, ಭಟ್ರು ಫಸ್ಟ್ ಕೇಳಿ.
ಹಾಂ.
ಸರ್, ಈಗ ಕಳೆದ ವರ್ಷ 2 ವರ್ಷದಲ್ಲಿ ಸರ್ ನೀವು DC ಮತ್ತೆ ಸಿಇಒಗಳ ಸಭೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದೀರಿ ಸರ್, ಪ್ರತಿ ಆವಾಗವಾಗ ಮಾಡ್ತಾ ಇದ್ದೀರಿ. ನಿಮ್ಮ ನಿರ್ದೇಶನ, ಸಲಹೆ, ಸೂಚನೆ ಚಾಟಿ ಬೀಸಿದರು ಹೇಳುವುದನ್ನು ನಾವು ಬರೀತೇವೆ, ನೀವು ಹೇಳ್ತೀರಿ. ಅಧಿಕಾರಿಗಳು ಮಾಡೋದೇ ಇಲ್ಲ. ಒಳ್ಳೆ ಮಸೂರಿ IAS ಅಧಿಕಾರಿಗಳಿಗೆ ಸಲಹೆ ಕೊಟ್ಟಾಗ
ಇಲ್ಲ ಇಲ್ಲ ಇಲ್ಲ, ಭಾಳಷ್ಟು ಮಾಡಿದ್ದಾರೆ. ಮಾಡದಿದ್ದವ್ರನ್ನ ಹೇಳಿದ್ದೀವಿ, ಮಾಡಿರೋಕ್ಕೂ ಕೂಡ ಪ್ರಶಂಸೆ ಮಾಡಿದ್ದೀವಿ, thanks ಹೇಳಿದ್ದೀವಿ ಅವ್ರಿಗೆ.
ಅಲ್ಲಿ ಪ್ರಕಟಣೆ ನೋಡಿದ್ರೆ ಅದೇ ಇರ್ತದೆ ಸರ್, ಸಲಹೆ ಕೊಟ್ಟರು, ಸೂಚನೆ ಕೊಟ್ಟರು, ನಿರ್ದೇಶನ.
ಇಲ್ಲ ಇಲ್ಲ ಇಲ್ಲ, ಹಾಗೆ ಆ ಥರ ಇಲ್ಲ. ಕೆಲವು ಮಾಡಿಲ್ಲ ನಿಜ, ಹಾಗಂತೇಳಿ ಎಲ್ಲನೂ ಮಾಡಿಲ್ಲ ಅಂತಲ್ಲ. ಬಟ್ ನಾವು ಯಾವುದು ಮಾಡಿದರೆ ಅದಕ್ಕೆಲ್ಲ ಬೆನ್ ತಟ್ಟಿದ್ದೀವಿ, ಯಾವುದು ಮಾಡಿಲ್ಲ ಅದನ್ನು ಅವ್ರಿಗೆ ತರಾಟೆಗೆ ತಗೊಂಡಿದ್ದೀವಿ, ಹೇಳಿದ್ದೀವಿ ಮಾಡಬೇಕು ಅಂತ. ಮುಂದೆ ಮಾಡತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ವಿ. ಆಮೇಲೆ ನೋಡಿ, ಇನ್ನೊಂದು, ನಾನು ಈ SLC PUCನಲ್ಲಿ ಕಡಿಮೆ ಫೇಲ್ ಆಗ್ತಾರಲ್ಲ, ಕಡಿಮೆ ಅನುತ್ತೀರ್ಣರಾಗ್ತಾರಲ್ಲ, ಜಾಸ್ತಿ ಆಗ್ತಾ ಇದೆ. ಅದಕ್ಕೆ DDPIಗಳಿಗೆ, BEOಗಳಿಗೆ ನೋಟಿಸ್ ಕೊಡಿ ಅಂತ ಹೇಳಿದ್ದೀನಿ ನಾನೀಗ. ಫಾರ್ ಎಕ್ಸಾಂಪಲ್,
ಹಾಸ್ಟ್ಲುಗಳಲ್ಲಿ.
ಬಳ್ಳಾರಿನಲ್ಲಿ ಅಲ್ಲ, ಇದು ವಿಜಯನಗರದಲ್ಲಿ ಒಂದ್ಸಾರಿ ರಿವ್ಯೂ ಮಾಡಿದೆ, ಭಾಳ ಕಡಿಮೆ ಇತ್ತು ಅಲ್ಲಿ SLC result. ಅವ್ರನ್ನ DDPI suspend ಮಾಡಿದೆ, ಇಂಪ್ರೂವ್ ಆಗ್ಬಿಡ್ತು ಈಗ.
ಸಸ್ಪೆಂಡ್ ಮೆಸೇಜ್ ಸರ್ ಅದು.
ಹೇಳಪ್ಪ, ನೀನು ಹೇಳು ಈಗ.
ಸಸ್ಪೆಂಡ್ ಅಂದ್ರೆ ಹೊಸಬರು ಬಂದು ಅದನ್ನ
ಆದರೆ ಹೊಸಬರು ಬಂದದ್ದು ಇಂಪ್ರೂವ್ ಮಾಡಿದ್ದಾರೆ ಅಂತ.
ಸರ್, ಈಗ ಉಸ್ತುವಾರಿ ಕಾರ್ಯದರ್ಶಿಗಳು ಜಿಲ್ಲೆಗೆ ಭೇಟಿ ನೀಡಬೇಕು, ಸರ್ಪ್ರೈಸ್ ವಿಸಿಟ್ ಕೊಡಬೇಕು ಅಂತ ಹೇಳಿದ್ರಿ, ಕಳೆದ ಬಾರಿನೂ ಹೇಳಿದ್ರಿ. ಅದು ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಆಗಿದೆ ತಮಗೆ ಒಂದು ಅನುಪಾಲನಾ ವರದಿ ಕೊಡ್ಬೇಕು ಸರ್.
ಇಲ್ಲ, ಕೆಲವರು ಮಾಡ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದೀನಿ ನಾನು.
ಅನುಪಾಲನಾ ವರದಿ ಜನಸ್ಪಂದನ ಕಾರ್ಯಕ್ರಮ ಏನು ಮಾಡ್ತಾ ಇಲ್ಲ ಸರ್. ಜನಸ್ಪಂದನ
ಜನಸ್ಪಂದನ ಮಾಡ್ತಾ ಅದಕ್ಕೆ ಪ್ರತಿ ತಿಂಗಳು ಮಾಡಬೇಕು ಅಂತ ಹೇಳಿದ್ದೀನಿ. ಪ್ರತಿ ತಿಂಗಳು ಮಾಡಬೇಕು, ಪ್ರತಿಯೊಬ್ಬರು ಕೂಡ ಡೈರಿ ಬರಿಬೇಕು. ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, CEOಗಳು ಡೈರಿಗಳು ಬರೀಬೇಕು. ಅದನ್ನು ಚೀಫ್ ಸೆಕ್ರೆಟರಿ ಕಳಿಸ್ಕೊಡ್ಬೇಕು, ಚೀಫ್ ಸೆಕ್ರೆಟರಿ ಇಂಟರ್ನ್ ನನಗೆ ಕಳಿಸ್ಕೊಡ್ಬೇಕು ಅಂತ ಹೇಳಿದ್ದೀನಿ.
ಸರ್, ಪ್ರಧಾನ ಕಾರ್ಯದರ್ಶಿಗಳ ಇಲಾಖೆಯಲ್ಲಿ ಬೋರ್ಡ್ ಇರ್ತದೆ, ಮಧ್ಯಾಹ್ನ 3 30ರಿಂದ 5 ಗಂಟೆವರೆಗೆ ಸಾರ್ವಜನಿಕ ಭೇಟಿ ಅಂತ.
ಅದಕ್ಕೆ ಹೇಳಿದ್ದೀನಪ್ಪ, ಎಲ್ಲ ಅಧಿಕಾರಿಗಳು ಹಂಗೆ ಮಾಡಲ್ಲ, ಕೆಲವು ಇರ್ಬೋದು, ಬ್ಲ್ಯಾಕ್ ಶೀಪ್ಸ್ಗಳು ಇದ್ದೇ ಇರ್ತವೆ.
ಸಾರ್ವಜನಿಕರು ಅಂದ್ರೆ ಅಧಿಕಾರಿಗಳೇ.
ಅದಕ್ಕೆ ಹೇಳಿದ್ದೀನಿ ನಾನು, ನೀವು ಮುಂಚಿತವಾಗಿ ನಿಮ್ಮ ಪ್ರವಾಸ ಕಾರ್ಯಕ್ರಮ ಕಳಿಸ್ಕೊಡ್ಬೇಕು, ನಂಬರ್ ಒನ್. ನಂಬರ್ 2, ಮುಂಚಿತ ನಿಮಗೆ ಯಾವಾಗ ಇರ್ತೀವಿ ಅಂತ ಹೇಳಬೇಕು. ಪ್ರತಿದಿನ ಇರಬೇಕು ಕಚೇರಿನಲ್ಲಿ. ಹೊರಗಡೆ ಪ್ರವಾಸ ಮಾಡಿದಾಗ ಮಾತ್ರ ಕಚೇರಿನಲ್ಲಿ ಇರೋಕ್ಕಾಗಲ್ಲ. ನೀವು ಯಾವಾಗ ಕಚೇರಿನಲ್ಲಿ ಇರ್ತೀವಿ ಅನ್ನೋದು ಜನಗಳಿಗೆ ತಿಳಿಸ್ಬೇಕು, ಜನಗಳಿಗೆ ಭೇಟಿ ಮಾಡಬೇಕು, ಜನಗಳ ಕಷ್ಟ ಸುಖ ಕೇಳಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕೆ ಎಂಪತಿ ಇರಬೇಕು ಅಂತ ಹೇಳಿರೋದು ನಾನು, not sympathy, empathy.
Sir, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಯಾಕೆ ಕಡಿಮೆ ಆಗ್ತಾ ಇದೆ ಮತ್ತು ವಾಪಸ್ ಕರೆತರೋದಕ್ಕೆ ಏನಾಗ್ತದೆ?
ನಾನು ಒಂದು ಕಾರಣ ಇಂಗ್ಲೀಷ್ ಶಾಲೆಗಳಲ್ಲಿ ಇಂಗ್ಲೀಷ್ ಓದೋಕ್ಕೆ ಹೋಗೋದು, ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಬೇಕು ಅನ್ನೋದು ಅದು ಒಂದು ಕಾರಣ. ಎರಡನೇ ಕಾರಣ, ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿ ಶಾಲೆಗಳಲ್ಲಿ ಓದಿಸ್ತಕ್ಕಂಥದ್ದು ಜಾಸ್ತಿ ಆಗ್ತಾ ಇದೆ. ಸೊ ಹಂಗಾಗಿ ಈಗ ಖಾಸಗಿ ಶಾಲೆಗಳು ಕೂಡ ಏಡೆಡ್ ಸ್ಕೂಲ್ಗಳು, ಅನ್ಏಡೆಡ್ ಸ್ಕೂಲ್ಗಳು ಕೂಡ ಜಾಸ್ತಿ ಆಗ್ತಾ ಇದ್ದಾವೆ. ಸೊ ಹಾಗಾಗಿ ಜನ ಸರ್ಕಾರಿ ಶಾಲೆಗಳಿಂದ ಬಿಟ್ಟು ಹೋಗ್ತಕ್ಕಂಥದ್ದು ಒಂದು. ಎರಡನೇದು, ಕೆಲವು ಸೌಲಭ್ಯಗಳನ್ನು ಈಗ ಸರ್ಕಾರಿ ಶಾಲೆಗಳಲ್ಲಿ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಫಾರ್ ಎಕ್ಸಾಂಪಲ್, ಫ್ರೀ ಬುಕ್ಸ್ ಕೊಡ್ತೀವಿ, ಹಾಲು ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ರಾಗಿ ಮಾಲ್ಟ್ ಕೊಡ್ತೀವಿ, ಆಮೇಲೆ ಶೂ ಕೊಡ್ತೀವಿ. ಇವೆಲ್ಲ ಕೊಡ್ತಾ ಇದ್ದೀವಲ್ಲ ಈಗ. ಅದೆಲ್ಲ ಇಂಪ್ರೂವ್ ಮಾಡಲಿಕ್ಕೋಸ್ಕರನೇ ಕೊಡ್ತಾ ಇರೋದು.
ಅಲ್ಲ, ಅದು ಪೌಷ್ಟಿಕವಾಗಿರುತ್ತೆ.
ಈಗ ಕಡಿಮೆ ಆಗ್ತಾ ಇದೆ, ಕಳೆದ ವರ್ಷದಿಂದ ಕಡಿಮೆ ಆಗ್ತಾ ಇದೆ.
ನೀವು ಪೌಷ್ಟಿಕವಾಗಿ ಕೊಡ್ತೀರಿ ಸರ್, ಪೌಷ್ಟಿಕವಾಗಿ ಕೊಡ್ತಾ
ಪೌಷ್ಟಿಕವಾಗಿ ಕೊಡ್ತಾ ಇದ್ದೀರಾ, ಪೌಷ್ಟಿಕವಾಗಿ ಕೊಡ್ತಾ ಇದ್ದೀರಾ, ಆದ್ರೆ ಟೀಚರ್ಸ್ಗಳು ಇರ್ಬೋದು ಅಥವಾ
ಈಗ ಹಾಲು ಕುಡಿದ್ರೆ, ನೀನು ಹಾಲು ಕುಡ್ದಿದ್ಯಾ ಯಾವಲ್ಲರು?
ಇಲ್ಲ, ನಾವು ಕುಡ್ದಿಲ್ಲ.
ಕೊಡ್ತಿಲ್ಲ ಸರ್.
ಹಾಲು ಕೊಡೋದು, ಮೊಟ್ಟೆ ಕೊಡೋದು, ರಾಗಿ ಮಾಲ್ಟ್ ಕೊಡೋದು, ಇವೆಲ್ಲ ಪೌಷ್ಟಿಕ ಅಲ್ವಾ?
ಅಲ್ಲ, ಹಾಕಿದ್ರೆ
ಆ ಬಾಳೆಹಣ್ಣು ಕೊಡೋದು, ಚಿಕ್ಕಿ ಕೊಡೋದು ಪೌಷ್ಟಿಕ ಅಲ್ವಾ?
ಸರ್, ಅದು ಕೊಟ್ಟಿದ್ರೆ ಮಕ್ಕಳು ಸರ್
ಅಲ್ಲೇ ಕಡಿಮೆ ಆಗ್ತಾ ಇದೆ, ಇನ್ನೂ ಹೆಚ್ಚಾಗಬೇಕು ಅಂತಕ್ಕಂಥದ್ದು ಅಷ್ಟೆ.
ಜಾಸ್ತಿ ಆಗ್ತಿದೆ ಸರ್. Quality education.
ಒಬ್ರು ಮಾತಾಡಿ. ಕ್ವಾಲಿಟಿ ಎಜುಕೇಶನ್ ಇಂಪ್ರೂವ್. ಈಗ ನೋಡಪ್ಪ, 2024ರಲ್ಲಿ 72% ರಿಸಲ್ಟ್ ಆಗಿತ್ತು. ಆಗ 20% Grace marks ಕೊಟ್ಟಿದ್ರು.
Grace marks.
ಈ ಸಾರಿ 63% ಆಗಿದೆ, ಅಂದರೆ 9% ಕಡಿಮೆ ಆಗಿದೆ.
Without grace.
ಆದರೆ 20% ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ರಲ್ಲ 20%, ಅದು ಕಡಿಮೆ ಇಲ್ಲ ಅದು. That means to say improve ಆಗಿದೆಯಾ ಅಲ್ವಾ?
No mass copying.
ಹಾಂ, ನೋ ಮಾಸ್.
Copying. Copying ಅಲ್ಲ.
ಸರ್, ಈ ದ್ವೇಷ ಸಂಬಂಧಪಟ್ಟಂತೆ ಕಾನೂನು ತಿದ್ದುಪಡಿ ಏನಾದ್ರು ಮಾಡ್ತೀರಾ?
ಆ?
ವೇಷ ಭಾಷಣಕ್ಕೆ ಸಂಬಂಧಪಟ್ಟಂತೆ ಏನು ಕಾನೂನು ತಿದ್ದುಪಡಿ ಏನಾದ್ರು ಮಾಡ್ತೀರಾ?
ನೀನೇನು ಹೇಳೋದು ಕೇಳಿಸಲ್ಲ ನನಗೆ.
ವೇಷ ಭಾಷೆ
Hated speech.
Hated speech ಯಾರೇ ಮಾಡಿದ್ರು ಕೂಡ ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ಹೇಳಿದ್ರು.
ಕಾನೂನು
ಆ?
ತಿದ್ದುಪಡಿ ಏನಾದ್ರು ಮಾಡ್ತೀರಾ?
ತರ್ತೇವೆ ಅಂತ ಹೇಳಿ.
ಆ?
ತರ್ತೀವಿ.
ತರ್ತೀವಿ, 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 ತರ್ತೀವಿ. ಅದನ್ನು ಗಂಭೀರವಾಗಿ ಸರ್ಕಾರ ಯೋಚನೆ ಮಾಡ್ತಾ ಇದೆ. Thank you, thank you. ಏ ನಡ್ರಪ್ಪ, ಸಾಕು. ನಾ ಹೇಳ್ದದ್ನೆಲ್ಲ ಬರೀರಯ್ಯ, ಸಾಕು.